ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ರೈತರಿಗೆ ಹಲವಾರು ಹೊಸ ಯೋಜನೆಗಳನ್ನ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ರೈತರಿಗೆ ಅನುಕೂಲವಾಗುವಂತಹ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಸೊ ಈ ಒಂದು ಹೊಸ ಯೋಜನೆಗಳಲ್ಲಿ ಪ್ರಧಾನಮಂತ್ರಿ ಧನ ಧಾನ್ಯ ಕೃಷಿ ಯೋಜನೆಯನ್ನ ಹೊಸದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಯೋಜನೆ, ಯಾರಿಗೆ ಲಾಭ ಆಗುತ್ತೆ? ಇದು ರೈತರಿಗೇನೆ ಲಾಭ ಆಗುತ್ತೆ ಅಂದ್ರೆ ಎಂತಹ ರೈತರಿಗೆ ಲಾಭ ಆಗುತ್ತೆ? ಸೊ ಯಾವ ತರ ಒಂದು ಯೋಜನೆ ಇದು, ಏನಿದು ಉದ್ದೇಶ, ಇದರ ಯೋಜನೆ ಉದ್ದೇಶ ಏನು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿ ಬರುವಂತಹ ಆಲ್ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ ಅಥವಾ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಪ್ರಧಾನಮಂತ್ರಿ dhana dhaanya ಕೃಷಿ ಯೋಜನೆಯನ್ನ ಘೋಷಣೆಯನ್ನ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಈ ಒಂದು ಯೋಜನೆ ಬಗ್ಗೆ ನೋಡೋದಾದ್ರೆ, ಸೊ ಈ ಒಂದು ಯೋಜನೆ ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಈ ಒಂದು ಯೋಜನೆಯನ್ನ ಅನುಷ್ಠಾನ ಅಂದ್ರೆ ಜಾರಿಗೆ ತರ್ತಾರಂತೆ. ಅಂದ್ರೆ ಕೇಂದ್ರ ಸರ್ಕಾರ ಪ್ಲಸ್ ರಾಜ್ಯ ಸರ್ಕಾರ ಎರಡು ಸರ್ಕಾರಗಳು ಸೇರಿ ಈ ಒಂದು ಯೋಜನೆಯನ್ನ ಜಾರಿಗೆ ತರುವಂತಹ ಯೋಜನೆ ಇದಾಗಿದೆ ಅಂತೆ. ಈ ಒಂದು ಯೋಜನೆಯಿಂದ ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ ಅಂದ್ರೆ ಒಂದು ಕೋಟಿ ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ರೈತರಿಗೆ ಅನುಕೂಲ ಆಗುತ್ತಂತೆ, ಈ ಒಂದು ಯೋಜನೆಯಿಂದ ಸಹಾಯ ಆಗುತ್ತಂತೆ. ನೆಕ್ಸ್ಟ್ ಮೊದಲನೇ ಹಂತದಲ್ಲಿ ಆ ದೇಶದ ನೂರು ಜಿಲ್ಲೆಗಳಲ್ಲಿ ಈ ಒಂದು ಯೋಜನೆಯನ್ನ ಅನುಷ್ಠಾನ ಮಾಡ್ತಾರೆ, ಅಂದ್ರೆ ಜಾರಿಗೆ ತರ್ತಾರೆ ಅನ್ನುವಂತಹ ಮಾಹಿತಿಯನ್ನ ನಿರ್ಮಲಾ ಸೀತಾರಾಮನ್ ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಅದಾದ್ಮೇಲೆ ಇನ್ನು ಬೇರೆ ಬೇರೆ ಜಿಲ್ಲೆಗಳಿಗೆ ಈ ಒಂದು ಯೋಜನೆಯನ್ನ ವಿಸ್ತರಣೆಯನ್ನ ಮಾಡ್ತಾರೆ. ಮೊದಲನೇ ಹಂತದಲ್ಲಿ ನೂರು ಜಿಲ್ಲೆಗಳಿಗೆ, ದೇಶದ ನೂರು ಜಿಲ್ಲೆಗಳಿಗೆ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ, ಎಲ್ಲಾ ಎಲ್ಲಾ ರಾಜ್ಯಗಳಿಗೂ ಸೇರಿದಂತೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನು? ಸೊ ಈ ಒಂದು ಯೋಜನೆಯ ಯೋಜನೆಯಿಂದ ರೈತರಿಗೆ ಆಗುವಂತಹ ಪ್ರಯೋಜನಗಳು ಏನು, ಈ ಒಂದು ಯೋಜನೆಯ ಮುಖ್ಯ ಉದ್ದೇಶಗಳು ಏನು ಅಂತ ಇವಾಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಡಿಮೆ ಇಳುವರಿ ಹೊಂದಿರುವಂತಹ ಜಿಲ್ಲೆಗಳಲ್ಲಿ, ಅಂದ್ರೆ ಯಾವ ಜಿಲ್ಲೆಗಳಲ್ಲಿ ಕೃಷಿಗೆ ಸಹ ಕೃಷಿಯಲ್ಲಿ ಕಡಿಮೆ ಇಳುವರಿ ಬರುತ್ತೆ ಅಂತಹ ಜಿಲ್ಲೆಗಳಿಗೆ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ, ಅವರ ಒಂದು ಇಳುವರಿಯನ್ನು ಹೆಚ್ಚಿಸೋದಕ್ಕೆ. ಅದರ ಜೊತೆಯಲ್ಲಿ ಕೃಷಿ ಉತ್ಪನ್ನಗಳ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಗೆ ಮಾಡುವುದು, ಅಂದ್ರೆ ಹೆಚ್ಚಿನ ಇಳುವರಿ ಬರುವಂತೆ ಮಾಡುವುದು, ಉತ್ಪಾದನಾ ಸಾಮರ್ಥ್ಯವನ್ನ ಕೆಪಾಸಿಟಿಯನ್ನ ಜಾಸ್ತಿ ಮಾಡುವಂತದ್ದು. ಇದರ ಜೊತೆಯಲ್ಲಿ ರೈತರು ಬೆಳೆಯುವಂತಹ ಬೆಳೆಗಳಲ್ಲಿ ಹಲವು ರೀತಿಯಾದಂತಹ ಬೆಳೆಗಳನ್ನ ಬೆಳೆಯೋದಕ್ಕೆ ಮಾರ್ಗದರ್ಶನ ಮಾರ್ಗದರ್ಶನವನ್ನ ನೀಡುವಂಥದ್ದು. ಸೊ ಹಾಗೆ ನೆಕ್ಸ್ಟ್ ಬಾಳಿಕೆ ಬರುವಂತಹ ಅಥವಾ ಉತ್ತಮ ಗುಣಮಟ್ಟದ ಕೃಷಿ ವಿಧಾನಗಳನ್ನ ಅಳವಡಿಕೆ ಮಾಡುವಂಥದ್ದು. ಇದರ ಜೊತೆಯಲ್ಲಿ ಉತ್ತಮ ನೀರಾವರಿ ಸೌಲಭ್ಯವನ್ನು ಕೊಡುವುದು. ಹಾಗೆ ರೈತರಿಗೆ ಅವಶ್ಯಕತೆ ಇದ್ದಲ್ಲಿ ದೀರ್ಘಾವಧಿ ಅಂದ್ರೆ ಲಾಂಗ್ ಟರ್ಮ್ ಲೋನ್, ಹಾಗೇನೆ ಅಲ್ಪಾವಧಿ ಶಾರ್ಟ್ ಟರ್ಮ್ ಲೋನ್ ಕೂಡ ಈ ಒಂದು ಯೋಜನೆಯಿಂದ ಸಿಗುತ್ತಂತೆ. ಅಂದ್ರೆ ಸಾಲ ಸೌಲಭ್ಯನೂ ಕೂಡ ಈ ಒಂದು ಯೋಜನೆಯಿಂದ ಸಿಗುತ್ತೆ ರೈತರಿಗೆ. ಓಕೆ, ಇದಿಷ್ಟು ಪ್ರಧಾನಮಂತ್ರಿ dhana dhaanya ಕೃಷಿ ಯೋಜನೆಯ ಮುಖ್ಯ ಉದ್ದೇಶ. ಹಾಗಾದ್ರೆ ಈ ಒಂದು ಯೋಜನೆಯಿಂದ ಯಾರಿಗೆಲ್ಲ ಲಾಭ ಆಗುತ್ತೆ ಅಂತ ನೋಡೋದಾದ್ರೆ, ಗ್ರಾಮೀಣ ಭಾಗದಲ್ಲಿರುವಂತಹ ಮಹಿಳೆಯರಿಗೆ, ಯುವ ರೈತರಿಗೆ, ಗ್ರಾಮೀಣ ಮತ್ತು ಸಣ್ಣ ಗ್ರಾಮೀಣ ಭಾಗದಲ್ಲಿರುವಂತಹ ಸಣ್ಣ ರೈತರಿಗೆ ಮತ್ತು ಅತಿ ಸಣ್ಣ ರೈತರಿಗೆ, ಮತ್ತೆ ಭೂರಹಿತ ಕೃಷಿ ಕಾರ್ಮಿಕರು ಅಂದ್ರೆ ಭೂಮಿ ಇಲ್ಲದೇನೆ ಯಾರು ಕೃಷಿ ಕಾರ್ಮಿಕರು ಇರ್ತಾರೆ, ಸೊ ಅಂತವರಿಗೆ ಈ ಒಂದು ಯೋಜನೆಯಿಂದ ಲಾಭ ಆಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಸಿಂಪಲ್ ಆಗಿ ಈ ಒಂದು ಯೋಜನೆ ಬಗ್ಗೆ ಹೇಳೋದಾದ್ರೆ, ರೈತರಿಗೆ ಒಂದು ಮಾರ್ಗದರ್ಶನವನ್ನ ನೀಡಿ ಇಳುವರಿಯನ್ನು ಹೆಚ್ಚಿಗೆ ಮಾಡುವಂತದ್ದೇ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಸೊ ಇದಿಷ್ಟು ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ರೈತರಿಗೆ ಹೊಸದಾಗಿ ಏನೇನೆಲ್ಲ ಘೋಷಣೆಯನ್ನ ಮಾಡಿದ್ದಾರೆ ರೈತರಿಗೆ ಅನುಕೂಲವಾಗುವಂತೆ ಅಂತ ನೋಡೋದಾದ್ರೆ, ಹತ್ತಿ ಬೆಳೆಯುವಂತಹ ರೈತರಿಗೆ ತಂತ್ರಜ್ಞಾನದ ನೆರವನ್ನು ನೀಡುವಂತದ್ದು. ಸೊ ಅದರ ಜೊತೆಯಲ್ಲಿ ದೇಶದಲ್ಲಿ ಹತ್ತಿ ಉತ್ಪಾದನೆಗೆ ಐದು ವರ್ಷಗಳ ರಾಷ್ಟ್ರೀಯ ಮಿಷನ್ ಅನ್ನ ರೂಪಿಸಲಾಗಿದೆಯಂತೆ. ಸೊ ಹತ್ತಿ ಕೃಷಿಯಲ್ಲಿ ಉತ್ಪಾದನೆ ಜಾಸ್ತಿ ಮಾಡೋದಕ್ಕೆ ಮತ್ತೆ ಹೆಚ್ಚುವರಿ ಉದ್ದವಿರುವಂತಹ ಪ್ರಧಾನ ಹತ್ತಿ ಪ್ರಭೇದಗಳನ್ನ ಉತ್ತೇಜಿಸಲಾಗುತ್ತದೆ ಅಂತ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿರುವಂತದ್ದು. ಸೊ ಹತ್ತಿ ಬೆಳೆಯುವಂತಹ ರೈತರಿಗೆ ತಂತ್ರಜ್ಞಾನದ ಸಹಾಯವನ್ನು ನೀಡಲಾಗುತ್ತದಂತೆ. ಸೊ ಇದರಿಂದ ಗುಣಮಟ್ಟದ ಹತ್ತಿಯನ್ನ ಹಾಗೂ ರೈತರ ಆದ ಆದಾಯವನ್ನು ಕೂಡ ಇದರಿಂದ ಹೆಚ್ಚಿಗೆ ಮಾಡಲಾಗುತ್ತದೆ ಅನ್ನುವಂತಹ ಘೋಷಣೆಯನ್ನ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಸಿಂಪಲ್ ಆಗಿ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂದ್ರೆ, ಹತ್ತಿ ಬೆಳೆಯುವಂತಹ ರೈತರಿಗೆ ತಂತ್ರಜ್ಞಾನವನ್ನ ಅಳವಡಿಕೆ ಮಾಡಿ, ಅಂದ್ರೆ ಟೆಕ್ನಾಲಜಿಯನ್ನ ಅವರ ಒಂದು ಕೃಷಿಯಲ್ಲಿ ತಗೊಂಡು ಬಂದು ಸೊ ಉತ್ಪಾದನೆಯನ್ನ ಜಾಸ್ತಿ ಮಾಡುವಂಥದ್ದು, ಮತ್ತೆ ಹತ್ತಿ ಬೆಳೆಯುವಂತಹ ರೈತರಿಗೆ ಉತ್ತೇಜನ ನೀಡುವುದು, ಅಂದ್ರೆ ಒಂದು ಸಹಾಯ ಅಥವಾ ಒಂದು ಬೆಂಬಲವನ್ನ ನೀಡುವಂತದ್ದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಸೊ ಇದಿಷ್ಟು ಹತ್ತಿ ಬೆಳೆಯುವಂತಹ ರೈತರಿಗೆ. ಇನ್ನು ಮಖಾನ ಬೆಳೆಯುವಂತಹ ರೈತರಿಗೂ ಕೂಡ ಒಂದು ಹೊಸ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಏನು ಅಂದ್ರೆ, ಆ ಯೋಜನೆ ಅಂತ ಹೇಳೋದಕ್ಕಾಗೋದಿಲ್ಲ, ಇದು ಕಮಲ ಬೀಜ ಉತ್ಪಾದನೆ ಬಿಹಾರದಲ್ಲಿ ಮಖಾನ ಮಂಡಳಿಯನ್ನ ಸ್ಥಾಪನೆ ಆ ಮಾಡೋದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಕಮಲ ಹೂವಿನ ಬೀಜ ಮಂಡಳಿಯನ್ನು ಬಿಹಾರದಲ್ಲಿ ಸ್ಥಾಪಿಸು ಸ್ಥಾಪಿಸಲಾಗುತ್ತದೆ ಅಂತ ನಿರ್ಮಲಾ ಸೀತಾರಾಮ ಸೀತಾರಾಮನ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಸೊ ಈ ಒಂದು ಮಂಡಳಿಯಿಂದ ಮಖಾನ ಬೆಳೆಯುವಂತಹ ರೈತರಿಗೆ ಪ್ರೋತ್ಸಾಹ ನೀಡಲಾಗುತ್ತದೆಯಂತೆ. ಕೇಂದ್ರ ಸರ್ಕಾರದಿಂದ ಸಿಗುವಂತಹ ಎಲ್ಲಾ ಯೋಜನೆಗಳು ಕೂಡ ಸೊ ಇವರಿಗೆ ಸಿಗುತ್ತೆ ಅಂತ ಇಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಮಕಾನ ಬೆಳೆಯುವಂತಹ ರೈತರಿಗೆ ಈ ಒಂದು ಮಂಡಳಿಯಿಂದ ನೆರವು ಸಿಗುತ್ತೆ. ಅಂದ್ರೆ ಆ ಒಂದು ಕೃಷಿಯಲ್ಲಿ ಸಂಬಂಧಪಟ್ಟಂತಹ ಏನೆಲ್ಲ ತೊಂದರೆಗಳು ಅಥವಾ ಏನೆಲ್ಲ ಸಹಾಯಗಳು, ಏನೆಲ್ಲ ಬೆಂಬಲಗಳು ಬೇಕು ಅದೆಲ್ಲಾನು ಕೂಡ ಈ ಒಂದು ಮಂಡಳಿಯಿಂದ ಸಿಗುತ್ತೆ. ಬಿಹಾರದಲ್ಲಿ ಈ ಒಂದು ಮಂಡಳಿಯನ್ನ ಸ್ಥಾಪನೆ ಮಾಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಇದಿಷ್ಟು ರೈತರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ನಲ್ಲಿ ಘೋಷಣೆ ಮಾಡಲಾಗಿರುವಂತಹ ಯೋಜನೆಗಳು. ಸದ್ಯಕ್ಕೆ ಈ ಒಂದು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ, ಇನ್ನೂ ಕೂಡ ಜಾರಿಗೆ ತಂದಿಲ್ಲ. ಆದಷ್ಟು ಬೇಗ ಈ ಒಂದು ಯೋಜನೆಗಳನ್ನ ಜಾರಿಗೆ ತರ್ಲಿ, ಮುಂದಿನ ದಿನಗಳಲ್ಲಿ ಜಾರಿಗೆ ತರ್ತಾರೆ. ಆದಷ್ಟು ಬೇಗ ಜಾರಿಗೆ ತಂದ್ರೆ ರೈತರಿಗೆ ಇದರಿಂದ ಅನುಕೂಲ ಆಗುತ್ತೆ. ಇನ್ನು ನೆಕ್ಸ್ಟ್ ಕಿಸಾನ್ ಕ್ರೆಡಿಟ್ ಕಾರ್ಡ್ ನಲ್ಲಿ ಒಂದು ಬದಲಾವಣೆಯನ್ನ ಮಾಡಿದ್ದಾರೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಯಾರ ಹತ್ರ ಇತ್ತು ಅವರು ಸಾಲವನ್ನ ಪಡಿಬೋದಾಗಿತ್ತು. ಎಷ್ಟು ಅಂದ್ರೆ ಮೂರು ಲಕ್ಷ ರೂಪಾಯಿವರೆಗೂ ಸಾಲವನ್ನ ಪಡಿಬೋದಾಗಿತ್ತು. ಮೂರು ಲಕ್ಷದ ಮೇಲೆ ಸಾಲವನ್ನ ಪಡೆಯೋದಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಒಂದು ಲಿಮಿಟ್ ಅನ್ನ ಇಟ್ಟಿದ್ರು, ಮೂರು ಲಕ್ಷ ಮೂರು ಲಕ್ಷಕ್ಕೆ ಮಾತ್ರ ಒಂದು ಮಿತಿಯನ್ನ ಫಿಕ್ಸ್ ಮಾಡಿದ್ರು. ಸೊ ಈಗ ಈ ಒಂದು ಸಾಲದ ಮಿತಿಯನ್ನ ಹೆಚ್ಚಿಗೆ ಮಾಡಲಾಗಿದೆ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ನಲ್ಲಿ. ಸೊ ಎಷ್ಟು ಅಂದ್ರೆ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೂ ಈ ಒಂದು ಸಾಲದ ಮಿತಿಯನ್ನ ಹೆಚ್ಚಿಗೆ ಮಾಡಲಾಗಿದೆ. ಸೊ ಐದು ಲಕ್ಷ ರೂಪಾಯಿವರೆಗೂ ಕಿಸಾನ್ ಕ್ರೆಡಿಟ್ ಕಾರ್ಡ್ ಹೊಂದಿರುವವರು ಐದು ಲಕ್ಷ ರೂಪಾಯಿವರೆಗೂ ಸಾಲವನ್ನ ಪಡೆಯಬಹುದು. ಸೊ ಇದರಿಂದ ರೈತರಿಗೆ ಇನ್ನು ಮುಂದೆ ಹೆಚ್ಚಿನ ಸಾಲ ಸಿಗುತ್ತೆ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಜಾರಿಗೆ ತಂದಾಗ ಈ ಒಂದು ಯೋಜನೆಗಳ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನು ತಿಳಿಸ್ಕೊಡ್ತೀನಿ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಸರ್ಕಾರ ಬಜೆಟ್ ನಲ್ಲಿ ರೈತರಿಗೆ ಘೋಷಣೆ ಮಾಡಲಾಗಿರುವಂತಹ ಹೊಸ ಯೋಜನೆಗಳು ಹಾಗೇನೆ ಕೆಲವೊಂದಿಷ್ಟು ಬದಲಾವಣೆಗಳ ಬಗ್ಗೆ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ.